ಮಕ್ಕಳ ಮಾನಸಿಕತೆ, ಈ ಮಾನಸಿಕ ಬೆಳವಣಿಗೆಯಲ್ಲಿ ನಾನೊಬ್ಬ ಸೈಕಾಲಜಿಸ್ಟ್ ಆಗಿ ಮಕ್ಕಳ ಮನಸ್ಸನ್ನು ಈಗೊಂದು ಹನ್ನೆರಡು ಹದಿಮೂರು ವರ್ಷದಿಂದ ಸಾಕಷ್ಟು ಹತ್ತಿರದಿಂದ ನೋಡ್ತಾ ಇದ್ದೀನಿ. ಈ ಮಕ್ಕಳಲ್ಲಿ ಮಾನಸಿಕ ಬೆಳವಣಿಗೆ ಅನ್ನೋದು ಒಂದು ಅಕಾಡೆಮಿಕ್ಕಾಗಿ ಅಕಾಡೆಮಿಕಲಿ ಆ ಮಕ್ಕಳು ಹೇಗೆ ಬೆಳೀತಾರೆ, ಅದ್ರ ಜೊತೆಗೆ ಈ ಮಾನಸಿಕ ಬೆಳವಣಿಗೆ ಕೂಡ ನಾವು ನೋಡುವಂತೆ ಆಗಬೇಕು. ನಮ್ಮ ಸಮಾಜದಲ್ಲಿ ಮಾನಸಿಕ ಬೆಳವಣಿಗೆ, ಮಾನಸಿಕ ಏನೇ ನಾವು ಕಾಯಿಲೆಗಳು ಅಥವಾ ಈ ಸಿಂಪ್ಟಮ್ಸ್ ಏನಂತ ಕರಿತೀವಿ ಅದನ್ನ ತುಂಬ ಒತ್ತು ಕೊಟ್ಟು ನೋಡ್ತಾ ಇಲ್ಲ. ಹೇಗಾಗಿದೆ, ಮಕ್ಕಳಲ್ಲಿ ದೈಹಿಕವಾಗಿ ಏನಾದರೂ ಸಮಸ್ಯೆ ಕಂಡರೆ ನಾವು ತಕ್ಷಣ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತೀವಿ. ಕಾಣಿಸುತ್ತೆ, ಜ್ವರ ಬಂದಿದೆ ನೋಡು, ಜ್ವರ ಬಂದಿದೆ ಅಂತ ಕರ್ಕೊಂಡು ಹೋಗ್ತೀವಿ ಡಾಕ್ಟ್ರ್ ಹತ್ರ. ನಮಗದು ಕಣ್ಣಿಗೆ ಕಾಣಿಸುತ್ತೆ. ಈ ಮಾನಸಿಕ ಸಮಸ್ಯೆಗಳು ಕಣ್ಣಿಗೆ ಕಾಣಿಸೋದಿಲ್ಲ. ಈ ಮಕ್ಕಳಲ್ಲಿ ಲೋ ಸೆಲ್ಫ್ ಎಸ್ಟೀಮ್ ಇರಬಹುದು, ಲೋ ಕಾನ್ಫಿಡೆನ್ಸ್ ಇರಬಹುದು, ಮೋಟಿವೇಶನ್ ಲೆವೆಲ್ ತುಂಬ ಕಡಿಮೆ ಇರಬಹುದು ಮಕ್ಕಳಲ್ಲಿ. ಸೊ ಇದೆಲ್ಲ ಇದ್ದಾಗ ನಾವು ಅದನ್ನ ಗುರುತಿಸಲಿಕ್ಕೆ ಪೋಷಕರಾಗಲಿ ಟೀಚರ್ಸ್ ಆಗಲಿ ಪ್ರಯತ್ನ ಪಡಬೇಕು. ಮಕ್ಕಳಲ್ಲಿ ಮಾನಸಿಕ ಬೆಳವಣಿಗೆ ಚೆನ್ನಾಗಿದೆ ಅಂತಂದರೆ ಆ ಮಗು ಒಂದು ಆ ವಯಸ್ಸಿನ ತಕ್ಕಂಗೆ ಸ್ವ ಅರಿವು ಚೆನ್ನಾಗಿರುತ್ತೆ, ಅಂದರೆ ನಾವು ಸೆಲ್ಫ್ ಅವೇರ್ನೆಸ್ ಅಂತ ಹೇಳ್ತೀವಿ, ಚೆನ್ನಾಗಿರುತ್ತೆ. ಯಾವುದೇ ಒಂದು ಸ್ಥಿತಿನಲ್ಲಿ ಎಮೋಷನಲಿ ಬ್ಯಾಲೆನ್ಸ್ಡ್ ಸ್ಟೇಟಲ್ಲಿ ಆ ಮಕ್ಕಳು ಇರ್ತಾರೆ. ಅವ್ರಿಗೆ ಏನೇ ಒಂದು ಸ್ಟ್ರೆಸ್ ಬಂದ್ರೂ ಅವರು ಬ್ಯಾಲೆನ್ಸ್ ಮಾಡ್ಕೊಳ್ಳುವಂಥ ಶಕ್ತಿ ಆ ಮಕ್ಕಳಲ್ಲಿ ಇರುತ್ತೆ. ಸೊ ಎಮೋಷನಲ್ ಮೆಂಟಲ್ ಸ್ಟೇಟ್ ಅಥವಾ ಮೆಂಟಲ್ ಹೆಲ್ತ್ ಇಶ್ಯೂಸ್ ಏನೂ ಇರಲ್ಲ ಅನ್ನೋ ಮಕ್ಕಳಿಗೆ ಅವ್ರಿಗೆ ಧೈರ್ಯವಾಗಿ ಡಿಸಿಷನ್ ತೊಗೊಳ್ಬಹುದು, ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಬಹುದು, ಆಮೇಲೆ ಬೇರೆ ಮಕ್ಕಳ ಜೊತೆ ಈಸಿಯಾಗಿ ಇಂಟ್ರ್ಯಾಕ್ಟ್ ಮಾಡಬಹುದು, ಅಥವಾ ಕಮ್ಯುನಿಕೇಷನ್ ಸ್ಕಿಲ್ಸ್ ತುಂಬ ಚೆನ್ನಾಗಿರುತ್ತೆ. ಈ ಮಕ್ಕಳಲ್ಲಿ ಬೇಸಿಕಲಿ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ ಯಾರು ಈ ಮಾನಸಿಕವಾಗಿ ಚೆನ್ನಾಗಿರೋ ಮಕ್ಕಳಲ್ಲಿ. ಸೊ ಈ ಜೀವನ ಕೌಶಲ್ಯ ಹೇಗೆ ಹೆಲ್ಪ್ ಮಾಡುತ್ತೆ ಅಂತ ಕೇಳಿದರೆ, ಜೀವನ ಕೌಶಲ್ಯಗಳು ಯಾವ ಮಕ್ಕಳಲ್ಲಿ ಚೆನ್ನಾಗಿ ಕಲಿತಾ ಇರ್ತಾರೆ, ಈ ಜೀವನ ಕೌಶಲ್ಯಗಳು ಯಾವುದೇ ಇರಬಹುದು, ಕಮ್ಯುನಿಕೇಷನ್ ಸ್ಕಿಲ್ಸ್, ಡಿಸಿಷನ್ ಮೇಕಿಂಗ್, ಆಮೇಲೆ creative thinking, problem solving, handling emotions, interpersonal relationship, ಈ ಥರ ಯಾವುದೇ ಸ್ಕಿಲ್ಸ್ ಇರಬಹುದು. ಈ ಸ್ಕಿಲ್ಸ್ನ ಪ್ರತಿಯೊಂದು ಮಗುನೂ ಕಲಿತಾ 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 ಆ ಮಗುಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಮಗು ಫ್ರೆಂಡ್ಸ್ ಜೊತೆ ಇರಬಹುದು, ಆ ಮಗು ಮನೆಯಲ್ಲಿ ಇರಬಹುದು, ಅಥವಾ ಬೇರೆ ಕಡೆ ಆಚೆ ಎಲ್ಲ ಎಲ್ಲಾದರೂ ಹೋಗಬಹುದು. ಯಾವ ಸಮಯದಲ್ಲಿ ನಾನು ಯಾವ ರೀತಿ ಸ್ಕಿಲ್ಸ್ನ ಯೂಸ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಈ ಸ್ಕಿಲ್ಸ್ ಗೊತ್ತಾದಷ್ಟು ಮಕ್ಕಳ ಮಾನಸಿಕ ಬೆಳವಣಿಗೆ ಕೂಡ ತಾನಾಗ್ತಾನೆ ಜಾಸ್ತಿ ಆಗ್ತಾ ಹೋಗುತ್ತೆ, ಮಾನಸಿಕವಾಗಿ ಸದೃಢರಾಗ್ತಾರೆ. ಇದು ಬಹಳ ಇಂಪಾರ್ಟೆಂಟ್. ಹಾಗೆ ಜೀವನ ಕೌಶಲ್ಯ ಖಂಡಿತ ಮಾನಸಿಕ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.